ಇವತ್ತು Sabbakki Usuli ಅಥವಾ ಸಾಬೂದಾನಿ ಉಸಲಿ ಮಾಡೋದು ಹೇಗೆ ನೋಡುವ. ಸಾಬೂದಾನಿನ ನಾನು ಒಂದು ಬಾರಿ ತೊಳೆದು ಒಂದು ಮೆಜರ್ಮೆಂಟಿಗೆ ಒಂದು ಒಂದು ಕಾಲು ಕಪ್ ಎಕ್ಸಾಕ್ಟ್ಲಿ ಒಂದು ಕಾಲು ಕಪ್ ನೀರು ಹಾಕಿ ಒಂದು ಎಂಟರಿಂದ ಹತ್ತು ಗಂಟೆ ನೆನೆ ಇಟ್ಟಿರೋದು. ತುಂಬ ಕಡಿಮೆ, ಒಂದು ನಾಲ್ಕು ಗಂಟೆ ನೆನೀತದೆ ಅಂದರೆ ಅಷ್ಟು ಸರಿಯಾಗಲ್ಲ ಇದು. ನಾನು ಟ್ರೈ ಮಾಡಿ ನೋಡಿದ್ದೀನಿ ಸುಮಾರು ಸತಿ. ಸೊ ಇದಕ್ಕೆ ಒಂದು ಎಂಟರಿಂದ ಹತ್ತು ಗಂಟೆ ನೆನಿಬೇಕು ಸರಿಯಾಗಿ, ಅಂದಾಗ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನಾನು ಟೀ ಲೋಟದಿಂದ ಮೂರು ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೇನೆ. ಸರಿಯಾಗಿ ತೊಳೆದು ಅದಕ್ಕೆ ಒಂದು ಕಾಲು, ಒಂದು ಮೆಜರ್ಮೆಂಟಿಗೆ ಒಂದು ಕಾಲು. ಸೊ ನನಗೆ ಆಲ್ಮೋಸ್ಟ್ ಇದು ನನಗೆ ಎರಡು ಮುಕ್ಕಾಲು ಲೋಟ ನೀರು ಹಿಡಿದಿದೆ. ಸೊ ಎಂಟು ಹತ್ತಾಗಿದೆ. ನೆಂದ ಮೇಲೆ ಎಷ್ಟು ಚೆಂದ ಆಗಿರಬೇಕು ಅಂದರೆ, ಈಗ ನೋಡಿ ಪ್ರೆಸ್ ಮಾಡಿದಾಗ ಇಷ್ಟು ಅಷ್ಟು ಆ ರೀತಿ ಸ್ಮ್ಯಾಶ್ ಆಗಬೇಕು, ಮ್ಯಾಶ್ ಆಗಬೇಕು, ಅಷ್ಟು ಚೆಂದ ನೆನಿಬೇಕು. ಇದು ಬಿಟ್ಟು ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಉಪ್ಪು, ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಗ್ರೌಂಡ್ ನಟ್ಸ್, ಶೇಂಗಾ ಕಾಳು, ಶೇಂಗಾ ಬೀಜ ಸರಿಯಾಗಿ ಹುರಿದು ಅದನ್ನು ಸಿಪ್ಪೆ ಬಿಡಿಸಿ ಪುಡಿ ಮಾಡಿ ಇಟ್ಕೊಳ್ಳೋದು. ಇದನ್ನು ಯೂಶ್ವಲಿ ಉಪವಾಸದ ಟೈಮ್ದಲ್ಲಿ ಜನ ತಿಂತಾರೆ. ಉಪವಾಸದ ಟೈಮ್ದಲ್ಲಿ ಇದು ಅದಕ್ಕೆ ಒಂದು ಎಡಿಷ್ನಲ್ ಇದು ತಿನ್ನಲಿಕ್ಕೆ, ಅಂದರೆ ಇದು ಉಪವಾಸ ಇದ್ದರೂ ಕೂಡ ತಿನ್ಬೋದು. ಬೇರೆ ಅಕ್ಕಿ, ಬೇರೆ ಹಿಟ್ಟಿನ ಪದಾರ್ಥ ಎಲ್ಲ ತಿನ್ನಲಿಕ್ಕಿಲ್ಲಲ್ಲ, ಇದು ತಿನ್ಬೋದು. ಸೊ ಅವಾಗ ಯೂಶ್ವಲಿ ಮಾಡೋದು ಇದನ್ನು. ನಾನಿವಾಗ ಒಂದು ದಪ್ಪ ತಳದ ಪಾತ್ರೆ ಬಿಸಿಗಿಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಇದು ಕುಟ್ಟಿಟ್ಟಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ಳೋದು, ಹಸಿಮೆಣಸಿನ್ಕಾಯಿ, ಇದನ್ನು ಲೋ ಫ್ಲೇಮಲ್ಲಿ ಒಂಚೂರು ಬಾಡಿಸ್ಬೇಕು. ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಆಗುವಾಗ ಇಷ್ಟು ಇದಾಗಿರ್ತದೆ. ಇವಾಗ ಇದು ನೆನೆಸಿಟ್ಟಿರೋ ಸಬ್ಬಕ್ಕಿನ ಸೇರಿಸಲಿಕ್ಕೆ ಇದಕ್ಕೆ ಮಾಡುವಾಗ ಈ ಮೆಥಡ್ ಕೆಲವೊಂದರಲ್ಲೇ ಆಚೆ ಈಚೆ ಆಗ್ತದೆ. ಕೆಲವೊಬ್ರು ಒಂದೊಂದು ಮನೇಲಿ ಒಂದೊಂದು ರೀತಿ ಮೆಥಡ್ ಯೂಸ್ ಮಾಡ್ತಾರೆ. ಕೆಲವೊಬ್ರು ಶೇಂಗಾ ಹುಡಿನ ಇವಾಗಲೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸಬ್ಬಕ್ಕಿ ಮಿಕ್ಸ್ ಮಾಡ್ತಾರೆ. ಕೆಲವೊಬ್ರು ಇದನ್ನು ಮಾಡಿ ಆಮೇಲೆ ಲಾಸ್ಟಿಗೆ ಹುರಿದಿರೋ ಪುಡಿ ಮಾಡಿರೋ ಶೇಂಗಾ ಮಿಕ್ಸ್ ಶೇಂಗಾ ಬೀಜ ಮಿಕ್ಸ್ ಮಾಡ್ತಾರೆ. ಅದು ಹಾಗೆ ವೇರಿಯೇಷನ್ಸ್ ಇರ್ತದೆ ಪ್ರತಿಯೊಂದು ಮನೆಯಲ್ಲೂ, ಅದರದ್ದೇ ಆದ ವೇರಿಯೇಷನ್ಸ್ ಇದ್ದೇ ಇರ್ತದೆ. ನಾವು ಎಷ್ಟೇ ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳುವಾಗಲೂ ಕೂಡ ಅದಕ್ಕೆ ಒಬ್ಬರಿಂದ ಒಬ್ಬರು ಅಡುಗೆ ಮಾಡುವಾಗ ಟೇಸ್ಟ್ ವೇರಿ ಆಗ್ತದೆ. ಏನಕ್ಕೆ ಅಂದರೆ ಅವ್ರವ್ರದ್ದೇ ಆದ ಮೆಥಡ್ ಇರ್ತದೆ. They know how exactly ಎಷ್ಟು ಮಿನಿಟ್ ಬೇಯಿಸಬೇಕು, ಯಾವ ಕನ್ಸಿಸ್ಟೆನ್ಸಿಗೆ ಏನು ಸೇರಿಸ್ಬೇಕು ಅನ್ ಅನ್ನೋದ್ರಿಂದನೇ ಅದು ವೇರಿ ಆಗೋದು. ಆ್ಯಕ್ಚುಲಿ ಎಲ್ಲ ಸೇಮ್ ಮೆಜರ್ಮೆಂಟ್ ಹೇಳಿದ್ರು ಕೂಡ ಯಾಕೆ ಅದು ವೇರಿ ಆಗ್ತದೆ ಅಂದರೆ ಆ ರೀತಿ. ಸೊ ಅದು ಮಾಡಿ ಮಾಡಿ ಪ್ರಾಕ್ಟೀಸ್ ಮೇಲೆ ಬರೋದು. ಸೊ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಸುಮಾರು ಒಂದು ಫೋರ್ ಮಿನಿಟ್ಸ್ ನಾನು ಹೀಗೆ ಕೈ ಆಡಿಸ್ತಾ ಇರಬೇಕು, ಸ್ಪೂನಿಂದ ತಿರುಗ್ತಾ ಇರಬೇಕು. ಅದು ಎಲ್ಲಿವರೆಗೂ ಅಂದರೆ ಇದು ಆಲ್ಮೋಸ್ಟ್ ಒಂದು ಟ್ರಾನ್ಸ್ಲೂಸೆಂಟ್ ಅಂದರೆ ಒಂದು ಕಲರೆಲ್ಲ ಹೋಗಿ ಬೆಂದಿರ್ತ ಬೆಂದು ಬೇಯಬೇಕು. ಆವಾಗ ನಾವು ಉಪ್ಪು ಅದು ಇದೆಲ್ಲ ಸೇರಿಸ್ಲಿಕ್ಕೆ. ಇವಾಗ ನಾನು ಇದನ್ನು ಬಿಸಿ ಮಾಡ್ತಾಯಿದ್ದು ಒಂದು ಫೈವ್ ಮಿನಿಟ್ಸ್ ಆಯಿತು. ಈಗ ಅವಾಗವಾಗ ಟ್ವೆಂಟಿ ಎವ್ರಿ ಟ್ವೆಂಟಿ ಸೆಕೆಂಡ್ಸಿಗೆ ಒಂದು ಬಾರಿ ನಾನು ಹೀಗೆ ಒಂದು ತಿರುವು ಕೊಟ್ಟು ಬಿಸಿ ಮಾಡಿರೋದು. ಈಗ ಈ ಥರ ಟ್ರಾನ್ಸ್ಪರೆಂಟ್ ಕಲರ್ ಬಂದಿದೆ. ಇವಾಗ ನಾನು ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುಡಿ ಮಾಡಿ ಇಟ್ಕೊಂಡಿರೋ ಪುಡಿ ಮಾಡಿ ಇಟ್ಕೊಂಡಿರೋ ಶೇಂಗಾ ಹುಡಿನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇವಾಗ ಸೇರಿಸಿ ಒಂದು ಮಿಕ್ಸ್ ಕೊಡೋದು. ಉಪ್ಪು ಏನಾದರೂ ಹೆಚ್ಚು ಕಡಿಮೆ ಬೇಕಿದ್ದರೆ ಹಾಕ್ಕೋಬೋದು, ಕಮ್ಮಿ ಆಗಿದ್ದರೆ ಜಾಸ್ತಿ ಮಾಡ್ಕೋಬೋದು, ಜಾಸ್ತಿ ಆಗಿದ್ರೆ ಕಮ್ಮಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಮೊದಲೇ ಯಾವಾಗಲೂ ಸ್ವಲ್ಪ ಕಮ್ಮಿ ಹಾಕೊಂಡು ಆಮೇಲೆ ಜಾಸ್ತಿ ಮಾಡ್ಕೊಳ್ಳೋದು ಅಡ್ಡಿ ಇಲ್ಲ. ಇದಕ್ಕೆ ಇದಾದಮೇಲೆ ಕೆಲವೊಬ್ಬರು ನಿಂಬೆಹಣ್ಣು ರಸ ಸ್ವಲ್ಪ ಸೇರಿಸ್ಕೋತಾರೆ, ಕೆಲವರು ಇಷ್ಟಪಡದೇ ಇರೋರು ಇಲ್ಲ. ಸೊ ನಿಮಗೆ ಹೇಗೆ ಬೇಕೋ ಅದು ಹಾಗೆ ಮಾಡ್ಕೊಳ್ಳಿ. ಸೊ ಮಾಡೋ ಮೆಥಡ್ ಇಷ್ಟೇ, ವೆರಿ ಸಿಂಪಲ್. ಇದು ಬೇಗ ಡೈಜೆಸ್ಟ್ ಆಗ್ತದೆ. ಇದು ಆ್ಯಕ್ಚುಲಿ ಬೇಸಿಕಲಿ ಇದು ಒಂದು ಗಿಡದ್ದು ಬೇರಿಂದ ಮಾಡಿರುವಂಥದ್ದು. ಇದು ಸಾಬುದಾನಿ ಮರ ಮರಗೆಣಸು ಇದೆಯಲ್ಲ, ಅದರಿಂದ ಮಾಡಿರೋದು ಇದು, ಅದರಿಂದ ಮಾಡ್ತಾರೆ. ಇಷ್ಟೇ ಇದು ಮಾಡೋ ಮೆಥಡ್ ಇಷ್ಟೇ. ಇದರಲ್ಲಿ ಶೇಂಗಾ ಹುಡಿ ಕೂಡ ನಿಮಗೆ ಹೆಚ್ಚು ಕಡಿಮೆ ವೇರಿ ಮಾಡ್ಕೋಬೋದು, ಅಂದರೆ ಇಷ್ಟಕ್ಕೆ ಇಷ್ಟೇ ಪ್ರಮಾಣ ಅಂತ ಏನಿಲ್ಲ ಇದಕ್ಕೆ. ಮತ್ತು ಇದು ಕೂಡ ಹಾಗೆ ಖಾರ ಎಲ್ಲ ವೇರಿ ಮಾಡ್ಕೋಬೋದು. ಉಪವಾಸ ಇದ್ದವರೆಲ್ಲ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಏನೂ ಹಾಕಲ್ಲ, ಹಾಗೆ ಹಾಗೆ ಜಸ್ಟ್ ಒಗ್ಗರಣೆ ಕೊಡ್ತಾರೆ. ಬರೀ ಶೇಂಗಾ ಹುಡಿ, ಉಪ್ಪು, ಉಪ್ಪು ಕೂಡ ಅದು ಇನ್ನೊಂದು ಬೇರೆ ಉಪ್ಪು ಯೂಸ್ ಮಾಡ್ತಾರೆ. ಸೊ this is ಇದು ಮೆಥಡ್. ಇದು ಸಿಂಪಲ್ ಆಗಿದೆ, ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಎಲ್ರೂ.